ಚಳಕೆರೆ ತಾಲೂಕಿನ ಎನ್ ದೇವರಹಳ್ಳಿ ಗ್ರಾಮದಲ್ಲಿ ಅದ್ದೂರಿಯಾಗಿ ನೆರವೇರಿದ ಶ್ರೀ ಕಂಚಿ ಸ್ವಾಮಿ ಮೆರವಣಿಗೆ ಹೌದು ಚಳಕೆರೆ ತಾಲೂಕಿನ ಬುಡಕಟ್ಟು ಸಂಪ್ರದಾಯದ ಮ್ಯಾಸ ನಾಯಕರ ಆರಾಧ್ಯ ದೈವ ಶ್ರೀ ಕಂಚಿ ಹೋಬಳಸ್ವಾಮಿ ದೇವರ ಉತ್ಸವ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ಜರುಗಿತು ಐನೂರು ವರ್ಷಗಳ ಇತಿಹಾಸ ಇರುವ ಶ್ರೀ ದೇವರ ಕಟ್ಟೆ ಮನೆಯ ಆರಾಧಕರು ಭಾಗವಹಿಸಿ ದೇವರಿಗೆ ಗಂಗಾ ಪೂಜೆ ಹೋಮ ಹವನ ಮಾಡುವ ಮೂಲಕ ದೇವರ ಕೃಪೆಗೆ ಪಾತ್ರರಾದರು ಅದರಂತೆ ಬುಡಕಟ್ಟು ಸಂಪ್ರದಾಯದ ಕಟ್ಟೆ ಮನೆಗಳ ದೇವರ ಉತ್ಸವಕ್ಕೆ ಭಾಗಿಯಾದ ಕುಂದಾಪುರ ತಿಪ್ಪೇಸ್ವಾಮಿ ನಮ್ಮಚ್ಚಳಕೆರೆ ಟಿವಿಯೊಂದಿಗೆ ಮಾತನಾಡಿದರು ಶ್ರೀ ಸಂಸ್ಥಾನ ಇಂದು ಸುಮಾರು ಐನೂರು ವರ್ಷಗಳ ಇತಿಹಾಸ ಇರುವಂಥ ಈ ದೇವಸ್ಥಾನದ ಮತ್ತು ಸ್ವಾಮಿ ನೆಲೆಸಿರುವಂತಹ ಸಂಸ್ಥಾನದಲ್ಲಿ ಸುಮಾರು ವರ್ಷಗಳಿಂದ ವ್ಯಾಸನಾಯಕರ ಕುಲಕ್ಕೆ ಸೇರಿದಂಥ ಈ ಸ್ವಾಮಿ ಸಮಸ್ತ ಮೂರು ಅಜ್ಜನ ಗುಡಿಕಟ್ಟೆ ನನ್ನ ತಂದ ಮೊದಲೇದಾಗಿ ಉದ್ಯಮ ವಂಚಿಸಿದರು ಎರಡನೇನಾಗಿ ದಾಸರೇನ ವಂಶಸ್ಥರು ಉಪರನೇದಾಗಿ ಪೂಜಾರಿಗಳ ವಂಶಸ್ಥರು ಸೊ ಅವರವರ ಗಿರದಾವಳಿಯಂತೆ ಅವರ ಪಾಪಗಳನ್ನು ಅನುಸರಿಸ ಮುಖಾಂತರ ಈ ಸ್ವಾಮಿಗೆ ಆರಾಧನೆಯನ್ನು ಮಾಡ್ತಾ ಸಂದರ್ಭ ಕಳೆದ ಸುಮಾರು ವರ್ಷಗಳಿಂದ ಪೂಜಾರಿ ಅಭಿಷೇಕ ಮಾಡಿದಂಥದ ನಿಟ್ಟಿನಲ್ಲಿ ಇವತ್ತು ಆಯೋಜನೆಗೊಂಡಿದೆ ಕಳೆದ ಎರಡೂ ದಿನಾಂಕಗಳನ್ನು ನಾವು ತಿಳಿಸಿದರೆ ಸೊ ಇವತ್ತು ಈ ಸ್ವಾಮಿಯ ತೋರಿದ್ದಾರೆ ತೋರಿದ್ದಾರಂಥಲೇ ನಾವು ಇವತ್ತು ಭಾವಿಸ್ಬೇಕಾಗ್ತದೆ ಸುಮಾರು ವರ್ಷಗಳಿಂದ ನಾವು ಆ ದೇವರನ್ನು ಗಂಗಿಗೆ ಹೊಡೆಂಥ ಸಂದರ್ಭ ಈ ಪಾತಿಮುತ್ತೆ ಅಂತ ಹೆಸರು ಆಗಿರ್ತಕ್ಕಂಥ ಈ ಆ ದೇವರಿಗೆ ಆ ಗಂಗೆ ಸ್ನಾನ ಮಾಡಿಸಿ ಹೋಮ ಅವನ ಪೂಜೆಗಳನ್ನು ನೆರವೇರಿಸಿ ಆ ದೇವರನ್ನು ಮೆರವಣಿಗೆ ಮುಖಾಂತರ ಆ ಗುಡಿ ಬಂತಕ್ಕಂಥ ಒಂದು ಕಾರ್ಯ ವ್ಯಕ್ತಿ ನಮ್ಮ ಈ ಸಮಾಜದಲ್ಲಿದೆ ಆ ಸೊಮ್ಮಿನ ಹಣತಮ್ಮಗಳು ಈ ದೇವಿ ಈ ದೇವರ ಆರಾಧನೆಯನ್ನು ಮಾಡ್ತಿದ್ದಾರೆ ಏನು ಇವತ್ತು ಹೊಸದಾಗಿ ನಮ್ಮ ಗುರುವಾರ ದಿವಸ ನಾವು ಶಾಸ್ತ್ರೋಕ್ತವಾಗಿ ನಮ್ಮ ಮಹಾಸ್ವಾಮಿಗಳ ಅಪ್ಪಣೆಯಂತೆ ನಾವು ಚೆನ್ನಕ್ಕೆ ಹೋಗಿ ಅಲ್ಲಿ ನೂತನ ಪೂಜಾರಿ ಮತ್ತು ದಾಸಯ್ಯಗಳ ಒಂದು ಮುದ್ರಿಕೆಯನ್ನು ಮಾಡಿಸಿದ ಮುಖಾಂತರ ಇವತ್ತು ಅಧಿಕೃತವಾಗಿ ಹೋಮ ಹವನ ಮತ್ತು ಏನು ಗಂಡಿ ಪೂಜೆಯ ಸಮ್ಮಶ್ರಮದಲ್ಲಿ ಮತ್ತು ದಾಸಯ್ಯ ಮತ್ತು ಪೂಜಾರಿಗೆ ಪಟ್ಟಾಭಿಷೇಕ ಅವನ ನಾಶವನ್ನು ಮಾಡ್ತಕ್ಕಂಥ ಒಂದು ಸಂದರ್ಭ ಇವತ್ತು ಸುಮಾರು ನಮ್ಮ ದೇವರಿಗೆ ಸೇರಿರುವಂಥ ಎಲ್ಲ ಹಳ್ಳಿಗಳ ಮತ್ತು ಭಾಗದ ಹಣಕಂಬು ಇವತ್ತು ನಮ್ಮ ದೇವರಿಗೆ ಸೇರಿರ್ತಕ್ಕಂಥ ಎಲ್ಲ ಅಕ್ಕ ತಂಗಿಯರು ಅನುಕಂಬರು ಈ ಸ್ವಾಮಿಯ ಸನ್ನಿಧಿ ಮತ್ತು ತಂಗಿಯ ಮತ್ತು ಈ ಹೋಮ ಅವನ ಪೂಜೆಯಲ್ಲಿ ಪಾಲ್ಗೊಂಡು ಸ್ವಾಮಿಯ ಪಟ್ಟಿಗೆ ಪಾತ್ರರಾಗಿರ್ತಾನೆ ಈಗ ನಾವು ಏನು ಸ್ವಾಮಿಯ ಮತ್ತು ಏನು ಪೂಜಾರಿ ಮತ್ತು ದಾಸೆಯನ್ನು ಪಟ್ಟಾಭಿಷೇಕ ಆಗ್ತೈತೆ ಈ ಹೋಮಾಗಮದ ಮುಖಾಂತರ ಗಂಗಿ ಪೂಜೆ ಮುಖಾಂತರ ಇವತ್ತು ನೂತನವಾಗಿ ಹೊಸ ದೇವರ ಕಟ್ಟಿಗೆಯನ್ನು ಕೂಡ ನಾವು ಈ ಗಂಗಿ ಪೂಜೆ ಮುಖಾಂತರ ಜನ ಮತ್ತು ದೀಪಾಳ ಮತ್ತು ಆ ಇಬ್ಬರ ಸಮಕ್ಷಮದಲ್ಲಿ ಮತ್ತು ನಮ್ಮ ಸಮಸ್ತ ಅಣತಮ್ಮಗಳು ಮತ್ತು ಸಾರ್ವಜನಿಕರ ಆ ಬೀದಿ ರಾಜಬೀದಿಯಲ್ಲಿ ಮೆರವಣಿಗೆ ಮಾಡೋದ್ರ ಮುಖಾಂತರ ಮಧ್ಯರಾತ್ರಿ ಆ ದೇವರನ್ನು ಗಿಡಿದುಂಬಿಸುವಂಥ ಒಂದು ಕಾರ್ಯ ನಡೀತಾ ಇದೆ ಅದರ ಜೊತೆಗೆ ಬೆಳಿಗ್ಗೆ ಏನು ಪೂಜೆ ನೆರೆಯೋದ್ರ ಜೊತೆಗೆ ಮನೆ ಅಂತೇಳಿ ನಮ್ಮ ದಾಸೇಗಳ ನೇತೃತ್ವದಲ್ಲಿ ಆಡತಕ್ಕಂಥ ಒಂದು ಪ್ರವೃತ್ತಿ ನಮ್ಮ ದೇವರಲ್ಲಿದೆ ತದನಂತರ ಬಂದಿರತಕ್ಕಂಥ ಸಮಸ್ತ ಹಣತಂಬೂಳು ಮತ್ತು ಭಕ್ತಾದಿಗಳಿಗೆ ಆ ದಾಸೋಹದ ಒಂದು ಪ್ರವೃತ್ತಿಯನ್ನು ನಾವು ಮಾಡ್ತಾಯಿದ್ದೀವಿ ಸೊ ಇದಕ್ಕೆ ಇವತ್ತಿನ ಏನು ಪಟ್ಟಾಭಿಷೇಕ ಕಾರ್ಯಕ್ರಮದಲ್ಲಿ ಹಲವಾರು ಸಮಾಜದ ಮುಖಂಡರು ಮತ್ತು ನಮ್ಮ ಅಣ್ಣ ತಮ್ಮಂದಿರು ಮತ್ತು ಅಕ್ಕ ತಂಗಿಯರು ಹಲವಾರು ರೀತಿಯ ಆ ಸ್ವಾಮಿಗೆ ಕೃತಗೆ ಪಾತ್ರರಾಗಿ ಒಂದಲ್ಲ ಒಂದು ರೀತಿ ಚಿತ್ರಗಳನ್ನು ಸಮರ್ಪಣೆ ಮಾಡ್ತಕ್ಕಂಥದ್ದು ಚೌರುಗಳನ್ನು ಸಮರ್ಪಣೆ ಮಾಡ್ತಕ್ಕಂಥದ್ದು ಆಮೇಲೆ ಏನು ದಾಸೋಗದ ದಾನಿಗಳು ಆಮೇಲೆ ಏನು ಹುಡುಮೆ ದಾನಿಗಳು ಚಿತ್ರಿ ದಾನಿಗಳು ಆಮೇಲೆ ನಮ್ಮ ಸ್ವಾಮಿಯ ಪೂಗ ಪುಟ್ಟಲ ದಾನಿಗಳಿದ್ದಾರೆ ಆಮೇಲೆ ನಮ್ಮ ಏನು ಗಬ್ಬಗುಡಿ ಬಾಗಿಲಿಗೆ ಕಂಚಿನ ಪದಕವನ್ನು ನೀಡುವಂಥ ಕೌಚನ ನೀಡುವಂಥ ದಾನಿಗಳು ಕೂಡ ಇವತ್ತು ಬಹುತೇಕ ಯಥೇಚ್ಛವಾಗಿ ನಮ್ಮ ಸ್ವಾಮಿಗೆ ಸಮರ್ಪಣೆ ಮಾಡ್ತಿದ್ದಾರೆ ಅವರೆಲ್ಲರೂ ಕೂಡ ನಮ್ಮ ಕೃಷ್ಣ ಸ್ವಾಮಿ ಸಮಸ್ತ ನಮ್ಮ ಮೂರ ಜನ ಮತ್ತು ತಮ್ಮಗಳಿಗೂ ಮತ್ತು ಸಾರ್ವಜನಿಕರಿಗೂ ಮತ್ತು ಈ ಸ್ವಾಮಿ ಕೃಷ್ಣಿಗೆ ಪಾತ್ರ ಆಗಿರ್ತಕ್ಕಂಥ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ ಶುಭವನ್ನು ಕೂರಲಿ ಆ ಆಮೇಲೆ ಮುಂದಿನ ದಿನಗಳಲ್ಲಿ ನಮ್ಮ ಕಂಚೋಪುಳ ಸ್ವಾಮಿ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ ಉತ್ತಮವಾಗಿ ಅವರ ಎಲ್ಲ ಕಾರ್ಯಗಳು ನಡೀಲಿ ಅಂತ ಈ ಸಂದರ್ಭದಲ್ಲೂ ಏನು ಸ್ವಾಮಿಗಳು ಇವತ್ತು ಹೋಮ ಪ್ರಾರಂಭ ಮಾಡ್ತಿದ್ದಾರೆ ಈ ಸಮಕ್ಷಮದಲ್ಲಿ ನಾನು ಭಗವಂತನಲ್ಲಿ ಮತ್ತು ಕಂಚೋಬುಳು ಸ್ವಾಮಿಯ ಆ ಗುಡಿಗಟ್ಟಿನ ಯಜಮಾನನಾಗಿ ಎಲ್ಲರಿಗೂ ಕೂಡ ಶುಭವನ್ನು ಕೊಡ್ತಾ ತಾವು ು ಸುದ್ದಿಗಳಿಗಾಗಿ ಸಿಟಿ ಚಾನಲ್ ಚಳ್ಳಕೆರೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಳ್ಳಕೆರೆ ಟಿವಿಯನ್ನು ಪ್ರತಿದಿನ ಸಂಜೆ ಎಂಟು ಗಂಟೆಗೆ ವೀಕ್ಷಿಸಿ